ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ತುಂಬ ರುಚಿಯಾದ ಮತ್ತು ತಂಪಾದ ಮತ್ತು ಆರೋಗ್ಯಕ್ಕೆ ಒಳ್ಳೆಯ ಸೀತಾಫಲ ಹಣ್ಣಿನ ಜ್ಯೂಸು ಹೇಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀವಿ. ಸೀತಾಫಲ ಅಂದರೆ ಇಂಗ್ಲೀಷಲ್ಲಿ ಇದಕ್ಕೆ custard apple ಅಂತ ಕರೀತಾರೆ. ಈ ಜ್ಯೂಸು ತುಂಬಾನೇ ಸುಲಭವಾಗಿ ಮಾಡ್ಬೋದು ಮತ್ತು ಜಾಸ್ತಿ ಸಮಯ ಕೂಡ ಹತ್ತೋದಿಲ್ಲ ಮತ್ತು ಜಾಸ್ತಿ ಸಾಮಗ್ರಿಗಳು ಕೂಡ ಇದಕ್ಕೆ ಬೇಕಾಗೋದಿಲ್ಲ, ಬೇಗನೆ ರೆಡಿಯಾಗುತ್ತೆ. ಮತ್ತು ಸೀತಾಫಲ ಹಣ್ಣಿನಿಂದ ನಮ್ಮ ಶರೀರಕ್ಕೆ ಏನೆಲ್ಲ ಲಾಭಗಳಿವೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಈ ವಿಡಿಯೋನ ನೀವು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಒಳ್ಳೆ ಒಳ್ಳೆಯ ಮಾಹಿತಿಯನ್ನು ತಿಳಿಸೋಕೆ ನಾವು ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಹಾಗಾದ್ರೆ ತಡ ಯಾಕೆ, custard apple juice ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಇಲ್ಲಿ ಎರಡು ಸೀತಾಫಲನ ತಗೊಳ್ಬೇಕು, ಒಂದು ಸ್ಪೂನು ಸಕ್ಕರೆ, ಒಂದು ಕಪ್ಪು ಹಾಲು. ಇವಾಗ ಒಂದು ಬೌಲಲ್ಲಿ ಈ ಸೀತಾಫಲದ ರಸವನ್ನು ನಾವು ಹಾಕ್ಕೊಳ್ಬೇಕು. ಸೀತಾಫಲ ಪೂರ್ತಿಯಾಗಿ ಹಣ್ಣಾಗಿರ್ಬೇಕು. ಅದು ಪೂರ್ತಿಯಾಗಿ ಹಣ್ಣಾದರೆ ತುಂಬಾನೇ ರುಚಿಯಾಗಿರುತ್ತೆ. ಇವಾಗ ಸ್ಪೂನಿಂದ ಈ ರೀತಿಯಲ್ಲಿ ತೆಗೆದು ಸ್ಪೂನಿಂದ ಒತ್ತಿ ಇದ್ರ ರಸನ ನಾವು ತೆಗಿಬೇಕು. ಈ ಸೀತಾಫಲನ ರಸ ತೆಗೆಯೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕಂದ್ರೆ ಬೀಜ ಜಾಸ್ತಿ ಇರೋದ್ರಿಂದ ಸ್ವಲ್ಪ ರಸ ತೆಗೆಯೋಕೆ ಟೈಮ್ ಹಿಡಿಯುತ್ತೆ. ಈ ಜ್ಯೂಸು ಸಿಂಪಲ್ ಆಗಿ ನಾವು ಮನೆಯಲ್ಲೇ ಬೇಗನೆ ಮಾಡ್ಕೋಬಹುದು. ಮತ್ತೆ ಬೇಸಿಗೆಯಲ್ಲಿ ಕೂಲ್ ಡ್ರಿಂಕ್ ಆಗಿ ಪರ್ಫೆಕ್ಟ್ ಆಗಿರುತ್ತೆ. ಮತ್ತೆ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ರಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಇವಾಗೆಲ್ಲ ರಸ ತೆಗ್ದಾಗಿದೆ. ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಈ ರಸವನ್ನ ಹಾಕೊಳ್ಬೇಕು. ಈಗ ನಾನಿಲ್ಲಿ ಒಂದ್ ಕಪ್ಪು ಹಾಲು ಹಾಕ್ತಾ ಇದ್ದೀನಿ. ಮತ್ತೆ ಒಂದ್ ಸ್ಪೂನು ಸಕ್ಕರೆನ ಹಾಕಿ ಇದ್ರ ಮೇಲ್ಗಡೆ ಮುಚ್ಚಿ ಇದನ್ನ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದ್ರೆ ಇದು ಜ್ಯೂಸ್ನ ಮಾಡ್ಕೊಳ್ಬೇಕು. ಈಗ ಇದು ಪೂರ್ತಿಯಾಗಿ ಗ್ರೈಂಡ್ ಆಗಿದೆ. ಈ ಕಾಲದಲ್ಲಿ ಇದನ್ನ ಮಾಡ್ಕೊಂಡು ಕುಡಿದ್ರೆ ದೇಹ ತುಂಬಾನೇ ತಂಪಾಗಿರುತ್ತೆ. ಮತ್ತೆ ಇದರಲ್ಲಿ ವಿಟಮಿನ್ ಸಿ, ಕ್ಯಾಲ್ಸಿಯಂ, ಐರನ್ ಮತ್ತೆ ಫೈಬರ್ ತುಂಬಿರುತ್ತೆ. ಮತ್ತೆ ನಮ್ಮ ದೇಹಕ್ಕೆ ಎನರ್ಜಿಯನ್ನ ಹೆಚ್ಚಿಸುತ್ತೆ. ಈಗ ಸೀತಾಫಲನ ಜ್ಯೂಸು ರೆಡಿಯಾಗಿದೆ. ಇದನ್ನ ಒಂದು ಗ್ಲಾಸಲ್ಲಿ ಹಾಕೊಳ್ಳೋಣ. ಸ್ನೇಹಿತರೆ, ಸೀತಾಫಲಿನ ರಸ ಸಿಹಿಯಾಗಿರೋ ಹಾಗೆ ಅದ್ರ ಬೀಜಗಳು ಕೂಡ ದೊಡ್ಡ ತಾಳೆಕಾಯಿ ಬೀಜದಂತಿರುತ್ತೆ. ಮತ್ತೆ ಕಪ್ಪು ಬಣ್ಣದ ಈ ಬೀಜಗಳು ಗಟ್ಟಿಯಾಗಿ ಹೊಳೆಯುತ್ತೆ ಮತ್ತೆ ಹಣ್ಣಿನೊಳಗೆ ಅಡಗಿರುತ್ತೆ. ಈಗ ಸಿಂಪಲ್ ಆಗಿರುವ ಟೇಸ್ಟಿಯಾಗಿರುವ ಸೀತಾಫಲ್ ಜ್ಯೂಸ್ ರೆಡಿಯಾಗಿದೆ. ಸ್ನೇಹಿತರೆ, ಸೀತಾಫಲ ಹಣ್ಣಿನ ಉಪಯೋಗಗಳು ಏನು ಅಂತ ನೋಡೋದಾದ್ರೆ, ಇದು ಬೇಸಿಗೆಯಲ್ಲಿ ಸೀತಾಫಲ ಇದು ಬೇಸಿಗೆಯಲ್ಲಿ ತಿಂದ್ರೆ ದೇಹ ಕೂಲಾಗಿ ಮತ್ತೆ ಮತ್ತೆ ಫ್ರೆಶ್ ಫೀಲ್ ಕೊಡುತ್ತೆ. ಮತ್ತೆ ಇದರಲ್ಲಿ ವಿಟಮಿನ್ ಸಿ, A, calcium, potassium, iron ಹಾಗೂ ಫೈಬರ್ ತುಂಬಿರುತ್ತೆ. ಇದರಿಂದ ಪೋಷಕಾಂಶಗಳಲ್ಲಿ ಸಮೃದ್ಧಿಯಾಗುತ್ತೆ. ಮತ್ತೆ ಸೀತಾಫಲ ತಿಂದ್ರೆ ದೇಹದ ರಕ್ಷಣೆ ಶಕ್ತಿ ಜಾಸ್ತಿ ಆಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಹೃದಯ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಮತ್ತೆ ಇದು ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತೆ. ಮತ್ತೆ ನ್ಯಾಚುರಲ್ ಶುಗರ್ಸ್ ಇರುವುದರಿಂದ ತಕ್ಷಣ ಎನರ್ಜಿ ಸಿಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಐರನ್ ಇರೋದ್ರಿಂದ ರಕ್ತದಲ್ಲಿ ಹಿಮೋಗ್ಲೋಬಿನ್ ಮಟ್ಟ ಹೆಚ್ಚಿಸುತ್ತೆ ಮತ್ತೆ ತೂಕ ಇಳಿಸಲು ಕೂಡ ಸಹಾಯ ಮಾಡುತ್ತೆ. ಸ್ನೇಹಿತರೆ, ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತ ಕಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಯಾವ ರೀತಿಯ ರೆಸಿಪಿ ಬೇಕು ಅಂತಾನೂ ಕೂಡ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನೀವು ನಮ್ಮ ವಿಡಿಯೋಗಳನ್ನು ಮೊದಲು ನೋಡ್ಬೋದು. ಮತ್ತು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮತ್ತೆ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.